Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಬಂದು ಇವತ್ತು ಚಿಂತಾಮಣಿ ತಾಲೂಕಲ್ಲಿ ಒಂದು ಅದ್ಭುತವಾದಂಥ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ. ಈ ದೇವಸ್ಥಾನ ಎಲ್ಲಿದೆ ಅಂದರೆ murugamalla ಬೆಟ್ಟ ಐತಲ್ವ, ಆ ಬೆಟ್ಟದ ತಪ್ಪಲಿನಲ್ಲಿ ಬರುತ್ತೆ ಈ ದೇವಸ್ಥಾನ. ಇಲ್ಲಿನ ವಿಶೇಷತೆ ಏನು ಅಂದರೆ, ಒಬ್ಬ ಮುನಿಗಳು ಪ್ರತಿದಿನ ಇಲ್ಲಿಂದ ಕಾಶಿಗೆ ಹೋಗಿ ಕಾಶಿ ಗಂಗೆಯಲ್ಲಿ ಸ್ನಾನ ಮಾಡಿಕೊಂಡು ಅಲ್ಲಿ ಕಾಲಭೈರವನ ದರ್ಶನ ಮಾಡ್ಕೊಂಡು ಬರ್ತಾ ಇರ್ತಾರೆ. ಒಂದಿನ ಅವ್ರ ತಂದೆ ತಾಯಿಗೆ ಹುಷಾರಿಲ್ದಿದ್ದ ಕಾರಣ ಅವ್ರು ಹೋಗೋಕ್ಕಾಗಲ್ಲ. ಆದ್ದರಿಂದ ಗಂಗೆ ಇದನ್ನು ತಿಳ್ಕೊಂಡು ಇಲ್ಲಿಗೆ ಉದ್ಭವ ಆಗ್ತಾಳೆ. ಆದ್ದರಿಂದ ಈ ದೇವಸ್ಥಾನ ಒಂದು ಅದ್ಭುತ ದೇವಸ್ಥಾನ ಅಂತ ಹೇಳ್ತಾರೆ. ನಾವು ಈ ದೇವಸ್ಥಾನಕ್ಕೆ ಬರಬೇಕಂದ್ರೆ ನಮಗೆ ಎರಡು ದಾರಿ ಇರುತ್ತೆ. ಇವಾಗ ಬಂದ್ರಲ್ಲ, ಇದು ಬಂದು ಮೇಯ್ನು ಆರ್ಚ್ ಸಿಗುತ್ತೆ ನಮಗೆ. ಇನ್ನೊಂದು ದಾರಿ ಬಂದು murugamalla ಬಿಟ್ಟಿನ ಸ್ವಲ್ಪ ಮುಂದೆ ಬರ್ತಿದ್ದಂಗೆ ನಮಗೆ ರೈಟ್ ಸೈಡಲ್ಲಿ baaradwaja ಮುನಿಗಳ ಆಶ್ರಮಕ್ಕೆ ದಾರಿ ಅಂತ ಒಂದು ಬೋರ್ಡ್ ಹಾಕಿರ್ತಾರೆ. ಅಲ್ಲಿ ಬಂದರೆ ನಾವು ಮುನಿಗಳು ತಪಸ್ ಮಾಡ್ತಾ ಇದ್ದಂಥ ಜಾಗಕ್ಕೆ ಬಂದು ಮತ್ತು ಅಲ್ಲಿಂದ ಇಲ್ಲಿಗೆ ಬರ್ತೀರಿ. ನಾವು ಯಾವಾಗ ಬಂದ್ರೂ ಇಲ್ಲಿ ಬಂದು ಫಸ್ಟು ಮುಕ್ತೇಶ್ವರನ ದರ್ಶನ ಮಾಡಿಕೊಂಡು ಮತ್ತು ನಾವು ಅಲ್ಲಿ ಮುನಿಗಳು ತಪಸ್ ಮಾಡ್ತಿದ್ದಂಥ ಜಾಗಕ್ಕೆ ಹೋಗ್ತಾ ಇದ್ದೀರಿ. ಹಂಗೆ ಇವತ್ತೂ ಬಂದಿದ್ರಿ. ನಿಮ್ಗೆ ತೋರಿಸ್ತೀನಿ ಈ ದೇವಸ್ಥಾನ ಹೆಂಗೈತೆ ಅಂತ. ಈ ದೇವಸ್ಥಾನ ಹೆಂಗಿರುತ್ತೆ ಅಂದರೆ ಕಾಡಲ್ಲಿ ಕಟ್ಕೊಂಡಂಗಿರುತ್ತೆ ಈ ದೇವಸ್ಥಾನ. ತುಂಬ ಚೆನ್ನಾಗಿರುತ್ತೆ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಒಂದ್ಸಲ ಬಂದು ನೋಡಿ ದೇವಸ್ಥಾನನ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಈಗ ಎಲ್ಲ ತೋರಿಸ್ತೀನಿ ನಿಮಗೆ, ನೋಡಿ ಯಾವ ಥರ ಇರುತ್ತೆ ದೇವಸ್ಥಾನ ಅಂತ. ಇಲ್ಲಿ ಪ್ರತಿ ಸೋಮವಾರ ಬರುವಂಥ ಭಕ್ತಾದಿಗಳಿಗೆ ಪ್ರಸಾದ ಕೊಡ್ತಾರೆ. ನೋಡಿ, ಇದು ಜಾಗ ಬಂದು ಈ ಪ್ರಸಾದ ತಿನ್ನುವಂಥ ಜಾಗ ಇದು ಫುಲ್ಲು. ನೋಡಿ, ಈಗ ಪ್ರಸಾದ ಕೊಡ್ತಿದ್ದಾರೆ. ನಾವು ಬಂದು ಮೊದಲು ದರ್ಶನ ಮಾಡ್ಕೊಬಂದು ಆಮೇಲೆ ತಿನ್ನೋಣ ಅಂತ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀರಿ. ಇದು ಬಂದು ಈ ದೇವಸ್ಥಾನದ ಆಫೀಸು. ನಿಮ್ಗೆ ಏನಾದರೂ ಮಾಹಿತಿ ಬೇಕಂದರೆ ಈ ಆಫೀಸಲ್ಲಿ ಕೇಳಿ ತಿಳ್ಕೊಬೋದು.
ನೋಡಿ, ಎಲ್ಲ ಇದು ವಿಶಾಲವಾದಂಥ ದೇವಸ್ಥಾನ ಐತೆ ಇಲ್ಲಿ. ತುಂಬ ಅಂದರೆ ಡಿಸ್ಟರ್ಬೆನ್ಸ್ ಇರಲ್ಲ ಈ ದೇವಸ್ಥಾನದಲ್ಲಿ. ನೋಡಿ, ನೀವು ಯಾರಾದರೂ ಇಲ್ಲಿ ದೇಣಿಗೆ ಕೊಡ್ಬೋದು ಅಂದರೆ ನೀವು ಅವ್ರನ್ನ ಆಫೀಸಲ್ಲಿ ಕೇಳಿ ದೇಣಿಗೆ ಕೊಡ್ಬೋದು, ಇಲ್ಲ ಉಂಡಿಗಾದರೂ ಆಗ್ಬೋದು. ನೋಡಿ, ಹತ್ತಿ ಮರ ಆಯ್ತಲ್ವ, ಇದು ಮಾತ್ರ ತುಂಬ ಪವಿತ್ರವಾದಂಥ ಹತ್ತಿ ಮರ. ನಿಮಗೆ ಹೇಳ್ತೀನಿ ಏನಕ್ಕೆ ಅಂತ. ನೋಡಿ, ಬಾಗಿಲು ಹಾಕಿದ್ದಾರೆ. ಈಗ ಊಟದ ಟೈಮ್ ಆಗಿರೋದ್ರಿಂದ ಪೂಜೆ ಮಾಡೋವಂಥವ್ರು ಊಟಕ್ಕೆ ಹೋಗಿರ್ತಾರೆ. ಇನ್ನು 1 ಅವರ್ ತೆಗಿಯಲ್ಲ. ನಾವು ಅಷ್ಟರೊಳಗಡೆ ನಾವು ಮುನಿಗಳು ತಪಸ್ಸು ಮಾಡ್ತಾ ಇದ್ದಂಥ ಜಾಗಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ. ಅಷ್ಟರೊಳಗಡೆ ಮತ್ತೆ ಓಪನ್ ಮಾಡ್ತಾರಂತೆ. ಆಮೇಲೆ ನಾವು ದರ್ಶನ ಮಾಡ್ಕೊಳ್ಳೋಣ. ನೋಡಿ, ದೇವಸ್ಥಾನ ನೋಡೋಕ್ಕೆ ಈ ಥರ ಇರುತ್ತೆ. ಇಲ್ಲಿ ತಪಸ್ ಮಾಡ್ತಾ ಇದ್ದಂಥ ಮುನಿಗಳ ಹೆಸರು ಬಂದು baaradwaja maharshi ಮುನಿಗಳಂತ. ನೋಡಿ, ಅವರ ಪ್ರತಿಮೆ ಒಂದು ಇಲ್ಲಿ ಮಾಡಿಕ್ಕಿದ್ದಾರೆ. ಅವರಿಂದನೇ ಈ ದೇವಸ್ಥಾನ ಇಲ್ಲಿ ಇಂಪ್ರೂವ್ ಆಗಬೇಕು ಅಂದರೆ ಕಾರಣ. ನೋಡಿದ್ರಲ್ವ, ಇಲ್ಲಿ ಮುನಿಗಳು ಮತ್ತು ಅದರ ಪಕ್ಕದಲ್ಲೇ ನೋಡಿ ಮೇಲೆ ನಂದಿ, ಮತ್ತು ಇಲ್ಲಿ ಬೋರ್ ಹಾಕಿದ್ದಾರೆ ಕೆಳಗಡೆ. ಬೋರ್ನ ಮೇಲೆ ಶಿವಪ್ಪನ ಪ್ರತಿಮೆ ಮಾಡಿಕ್ಕಿದ್ದಾರೆ. ನೋಡಿ, ಕೆಳಗಡೆ ತೋರಿಸ್ತೀನಿ ನಿಮ್ಗೆ ಹಂಗೆ. ಅದೆಲ್ಲ ಬೋರ್ ಪೈಪು, ಕೇಸಿಂಗ್ ಪೈಪು. ಬನ್ನಿ, ಈಗ ನಾವು ಮುನಿಗಳ ತಪಸ್ಸು ಮಾಡ್ತಾ ಇದ್ದಂಥ ಜಾಗಕ್ಕೆ ಹೋಗ್ಬಿಟ್ಟು ಬರೋಣ. ಇಲ್ಲೂ ಬರೆದಿದ್ದಾರೆ, ಶಿವಪ್ಪನ ಚಿತ್ರ ಬಿಡಿಸಿದ್ದಾರೆ, ತುಂಬ ಚೆನ್ನಾಗೈತೆ. ನೋಡಿ, ಇಲ್ಲಿ ಹಾಕಿದ್ದಾರೆ ಚಿಲುಮೆಗೆ ದಾರಿ ಅಂತ. ಹಿಂಗೆ ಹೋಗ್ಬೇಕು ಮಣ್ಣು ದಾರಿಯಲ್ಲಿ. ಇಲ್ಲೊಂದು ಚಿಕ್ಕದೊಂದು ಶಿವಲಿಂಗ ಐತೆ. ದೊಡ್ಡದೇ ಶಿವಲಿಂಗ ಮಾಡೋಕ್ಕೆ ಜಾಗ ಮಾಡಿದ್ದಾರೆ, ಬಟ್ ಯಾಕೋ ಏನೋ ಗೊತ್ತಿಲ್ಲ, ಇನ್ನೂ ಪ್ರತಿಷ್ಠಾಪನೆ ಮಾಡಿಲ್ಲ ಶಿವಲಿಂಗನ. ಆ ಶಿವಲಿಂಗ ಜಾಗದಲ್ಲಿ ಒಂದು ಸಣ್ಣದೊಂದು ಶಿವಲಿಂಗ ಇಕ್ಕಿದ್ದಾರೆ, ಅದನ್ನ ನೋಡ್ಕೊ ಬರೋಣ ಬನ್ನಿ ಈಗ. ಇಲ್ಲೇ ನೋಡಿ, ಚಿಕ್ಕದಾದ ಒಂದು ಶಿವಲಿಂಗ ಇಕ್ಕಿದ್ದಾರೆ. ನೋಡಿ, ಇದರ ಹಿಂದೆ ಐತಲ್ವ, ಆ ದಿಂಡು ಥರ ಕಟ್ಟಿದಾರಲ್ವ, ಅಲ್ಲಿ ಶಿವಲಿಂಗ ಪ್ರತಿಷ್ಠಾಪನೆ ಮಾಡಬೇಕಿತ್ತು, ಆದರೆ ಮಾಡಿಲ್ಲ. ಮಾಡಿದ ಮೇಲೆ ನೋಡಿ ಈ ಥರ ಇರುತ್ತೆ, ಫೋಟೋ ಹಾಕಿದ್ದಾರೆ. ನಾವು ಇಲ್ಲಿಂದ ಚಿಲುಮೆಗೆ ಹೋಗ್ಬೇಕು ಅಂದರೆ ನೋಡಿ ಯಾವ ಥರ ಐತೆ ಇಲ್ಲಿ ಲೊಕೇಶನ್ ಅಂತ. ತುಂಬ ಚೆನ್ನಾಗಿರುತ್ತೆ ಗ್ರೀನರಿಯಾಗಿ.
ಈ ದೇವಸ್ಥಾನ. ಯಾರಾದರೂ ನೀವು ನೋಡಿಲ್ಲ ಅಂದರೆ ಒಂದ್ಸಲ ಬಂದು ನೋಡಿ. ಇದು ಬಂದು murugamalla ನಾವು ಎಂಟ್ರೆನ್ಸ್ ಆಗ್ತಿದ್ದಂಗೆ ನಮಗೆ ಲೆಫ್ಟ್ ಸೈಡ್ ಒಂದು ದಾರಿ ಬರುತ್ತೆ. ಆ ದಾರಿಯಲ್ಲಿ ನೀವು ಸ್ವಲ್ಪ ದೂರ ಬಂದರೆ ನಿಮಗೆ ಒಂದು ಬೋರ್ಡ್ ಕಾಣಿಸುತ್ತೆ, baaradwaja maharshi ಮುನಿಗಳ ಆಶ್ರಮಕ್ಕೆ ದಾರಿ ಅಂತ. ನಿಮಗೆ ಅದು ಗೊತ್ತಾಗಿಲ್ಲ ಅಂದರೆ ಇನ್ನೂ ಸ್ವಲ್ಪ ಮುಂದೆ ಬಂದರೆ ನಿಮಗೆ ದೊಡ್ಡದಾಗಿ ಒಂದು ಆರ್ಚ್ ಸಿಗುತ್ತೆ. ನಾವು ವಿಡಿಯೋ ಸ್ಟಾರ್ಟಿಂಗಲ್ಲಿ ತೋರಿಸಿದ್ರಲ್ವ ಆ ಆರ್ಚು, ನೀವು ಆ ಆರ್ಚ್ ಹತ್ರದಿಂದ ಬರ್ಬೋದು. ಇಲ್ಲ ನಿಮ್ಗೆ ಗೊತ್ತಾದರೆ ಇಲ್ಲೇ ಡೈರೆಕ್ಟಾಗಿ ಬಂದರೆ ನೀವು ಇಲ್ಲಿ ಫಸ್ಟು ಚಿಲುಮೆ ಹತ್ರನೇ ಬರ್ತೀರಾ. ಫಸ್ಟು ಇಲ್ಲಿ ಬಂದು ಮತ್ತೆ ಆ ದೇವಸ್ಥಾನ ಹತ್ರ ಹೋಗ್ಬೋದು. ಯಾಕೆ ಅಂದರೆ ನಮ್ಮ ಲೋಕಲ್ ಅವ್ರಿಗೆ ಹತ್ರ ಇರೋದ್ರಿಂದ ಒಂಚೂರು ಕೇವಲವಾಗಿ ನೋಡ್ತಾರೆ. ಹತ್ರ ಇರೋದ್ರಿಂದ ಹೋಗೋಣ ಬಿಡು, ನೋಡೋಣ ಬಿಡು ಅಂತ ಆ ಥರ ಅಂದ್ಕೋಬೇಡಿ. ತುಂಬ ಚೆನ್ನಾಗಿರುತ್ತೆ ಈ ದೇವಸ್ಥಾನ. ಒಂದು ಸಲ ಬಂದು ನೋಡಿ. ಒಂದು ಸಲ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಈ ದೇವಸ್ಥಾನ ಹೆಂಗೈತೆ ಅಂತ. ಒಂಚೂರು ನೆಮ್ಮದಿ ಇರುತ್ತೆ ಈ ದೇವಸ್ಥಾನದಲ್ಲಿ, ಪ್ರಶಾಂತವಾಗಿರುತ್ತೆ, ಯಾವುದೇ ಡಿಸ್ಟರ್ಬೆನ್ಸ್ ಇರಲ್ಲ. ಇಲ್ಲೇ ನೋಡಿ, ಕಾಶಿಯಿಂದ ಪ್ರತಿನಿತ್ಯ ವರ್ಷದ 365 ದಿನವೂ ನೀರು ಬರ್ತಾನೆ ಇರುತ್ತೆ. ನೋಡಿ, ಮುಂದೆನೇ ಇದು ಗಣೇಶನ ದೇವಸ್ಥಾನ ಐತೆ. ಗಣೇಶನ ದೇವಸ್ಥಾನ ಮುಂದೆನೇ ನಮಗೆ ಚಿಲುಮೆ ಅಂದರೆ ನೀರು ಬರುವಂಥ, ಹಸುವಿನ ಮುಖದಲ್ಲಿ ಬರುವಂಥ ನೀರು. ನೋಡಿ, ನೀರು ಒಳಗಡೆ ಕೈಕಾಲು ಏನು ತೊಳಿಬಾರ್ದು, ಓನ್ಲಿ ಕುಡಿಯೋಕೆ ಮಾತ್ರ ಯೂಸ್ ಮಾಡಬೇಕು. ಇಲ್ಲಿ ಲೋಕಲ್ ಅವರೆಲ್ಲ ಜಾಸ್ತಿ ಜನ ತಗೊಂಡು ಹೋಗ್ತಾ ಇದ್ದಾರೆ ಕುಡಿಯೋಕ್ಕೆ ಅಂತ. ನೋಡಿ, ಇದರಲ್ಲಿ ಕಾಯಿನ್ಗಳೆಲ್ಲ ಹಾಕಿದ್ದಾರೆ. ತೋರಿಸ್ತೀನಿ ನೋಡಿ ಯಾವ ಥರ ಬರ್ತೈತೆ ಅಂತ ನೀರು. ನೋಡಿ, ಇಷ್ಟು ನೀರು ಪ್ರತಿದಿನ ಪ್ರತಿ ವರ್ಷನೂ ಬರ್ತಾನೆ ಇರುತ್ತೆ. ಬೇಸಿಗೆ ಕಾಲ ಆಗಲಿ, ಚಳಿಗಾಲ ಆಗಲಿ, ಮಳೆಗಾಲ ಆಗಲಿ ಇಷ್ಟೇ ನೀರೇ ಬರ್ತಾ ಇರುತ್ತೆ. ಮಳೆಗಾಲ ಅಂತ ಜಾಸ್ತಿ ಆಗಲ್ಲ, ಮತ್ತು ಬೇಸಿಗೆ ಅಂತ ಕಮ್ಮಿನೂ ಆಗಲ್ಲ. ಇವಾಗ ಎಷ್ಟು ಬರ್ತೈತೋ ಸೇಮ್ ಇಷ್ಟೇ ಬರ್ತಾನೆ ಇರುತ್ತೆ ಯಾವಾಗೂ. ಇದೊಂದು ಪವಾಡ ಅಂತಲೇ ಹೇಳ್ಬೋದು. ಮುನಿಗಳು ತಪಸ್ಸು ಮಾಡ್ತಾ ಇದ್ದಂಥ ಜಾಗ ನೋಡಿ, ಇಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ. ಈಗ ಒಳಗಡೆ ಗುಹೆ ಥರ ಐತೆ, ತೋರಿಸ್ತೀನಿ ಬನ್ನಿ ಈಗ ನಿಮಗೆ. ಇಲ್ಲಿ ಮುನಿಗಳು ಸಪ್ತಮಾತೃಕೆಯರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ, ಭರದ್ವಾಜ ಮುನಿಗಳು. ನೋಡಿ, ಅಲ್ಲಿ ಗುಹೆ ಕಾಣಿಸ್ತೈತಲ್ವಾ, ಅದೇ ಗುಹೆಯಲ್ಲಿ ಮುನಿಗಳು ತಪಸ್ಸು ಮಾಡ್ತಾ ಇದ್ದಂಥ ಜಾಗ ಇದು. ಭರದ್ವಾಜ ಮಹಾಮುನಿಗಳು ಪ್ರತಿದಿನ ಇಲ್ಲಿಂದ ಕಾಶಿಗೆ ಹೋಗಿ ಗಂಗೆ ಸ್ನಾನ ಮಾಡಿಕೊಂಡು ಅಲ್ಲಿ ಕಾಲಭೈರವನ ದರ್ಶನ ಮಾಡ್ಕೊಂಡು ಬರ್ತಾ ಇದ್ರಂತೆ. ಅವರು ಪೂಜೆ ಮಾಡ್ತಾ ಇದ್ದಂಥ ಮುಕ್ತೇಶ್ವರ ದೇವಸ್ಥಾನ ಇಲ್ಲೈತೆ ನೋಡಿ. ಈಗ ನಾವು ಅಲ್ಲಿ ನೋಡಿದ್ದು ಬಂದು ಹೊಸದಾಗಿ ಕಟ್ಟಿರುವಂಥದ್ದು. ಮುನಿಗಳು ಪೂಜೆ ಮಾಡ್ತಾ ಇದ್ದಂಥ ಮುಕ್ತೇಶ್ವರ ದೇವಸ್ಥಾನ ಇದು ನೋಡಿ.
ಇಲ್ಲೂ ಬಾಗ್ಲು ಹಾಕಿದ್ದಾರೆ. ಇಲ್ಲಿ ಬಂದು ಬಾಗ್ಲು ಹಾಕಿದ್ದಾರೆ. ಇನ್ನು ಅವರು 1 ಅವರ್ ಗಂಟ ಬರಲ್ಲ. ಕಿಟಕಿಯಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ. ಮುನಿಗಳು ಪೂಜೆ ಮಾಡ್ತಿದ್ದಂಥ ಶಿವಲಿಂಗ ಇದು. ಮುನಿಗಳು ತಪಸ್ ಮಾಡ್ತಾ ಇರುವಂಥ ಕಾಲದಲ್ಲಿ ಈ ಥರ ದೇವಸ್ಥಾನಗಳು ಯಾವೂ ಇರಲಿಲ್ಲ. ಇದೆಲ್ಲ ಆಮೇಲೆ ನಾವು ನಮಗೆ ಬುದ್ಧಿ ಬಂದ ಮೇಲೆ ಕಟ್ಕೊಂಡಿರುವಂಥ ದೇವಸ್ಥಾನಗಳು. ಅದಕ್ಕೂ ಮುಂಚೆ ಎಲ್ಲ ಓಪನ್ ಪ್ಲೇಸಲ್ಲೇ ಇರುತ್ತೆ ಶಿವಲಿಂಗ ಎಲ್ಲ. ನೋಡಿ ಇಲ್ಲಿ ನೋಡಿ ಒಂದು ಕಲ್ಯಾಣಿ ಥರ ಐತೆ. ಇದು ಬಂದು ಈ ನೀರೆಲ್ಲ ಬಂದು ನಮಗೆ ಕಾಶಿಯಿಂದ ಬರುವಂಥ ನೀರೇ ಇವು. ನೋಡಿ ಸೆಂಟ್ರಲ್ಲಿ ಶಿವಪ್ಪನ ಪ್ರತಿಮೆ ಒಂದು ಇಕ್ಕಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನೋಡಿ ಯಾವ ಥರ ಐತೆ ಅಂತ. ಮೇಲೆ ಬಂದು ಗೋಪುರ, ಕೆಳಗಡೆ ಬಂದು ಶಿವಪ್ಪನ ಪ್ರತಿಮೆ ಇಕ್ಕಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನಾವು ಆ ಚಿಲುಮೆ ಹತ್ರದಿಂದ ಇಲ್ಲಿ ದೇವಸ್ಥಾನ ಹತ್ರ ಬರೋ ಪಟ್ಟಿಗೆ ದೇವಸ್ಥಾನ ಓಪನ್ ಮಾಡಿದ್ದಾರೆ. ಬನ್ನಿ ಈಗ ಒಳಗಡೆ ಹೋಗಿ ದರ್ಶನ ಮಾಡ್ಕೊ ಬರೋಣ, ಮುಕ್ತೀಶ್ವರನ ದರ್ಶನ. ಇಲ್ಲಿ ಮುಕ್ತೀಶ್ವರನ ದರ್ಶನ ಮಾಡಿಕೊಂಡ್ರೆ ನಮಗೆ ಮುಕ್ತಿ ಸಿಗುತ್ತೆ ಅಂತ ನಂಬಿಕೆ ಇದೆ. ಇಲ್ಲಿ ನೋಡಿ, ಇಲ್ಲಿ ಶಿವಪ್ಪನ ಮುಂದೆ ಎರಡು ನಂದಿಗಳಿದ್ದಾವೆ. ಒಂದು ಬಂದು ನಂದಿ, ಇನ್ನೊಂದು ಬಂದು ಬೃಂದಿ ಅಂತ. ಈ ದೇವಸ್ಥಾನದಲ್ಲಿ ನಮಗೆ ಗಣೇಶ ಮತ್ತು ಮುಕ್ತೀಶ್ವರ, ಪಾರ್ವತಮ್ಮ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ 4 ದೇವರು ಇರ್ತಾರೆ. ಮೊದಲನೇದು ಬಂದು ಗಣೇಶ ನೋಡಿ, ಈ ಥರ ಐತೆ ಗಣೇಶನ ದೇವಸ್ಥಾನ. ಸೆಕೆಂಡ್ ಬಂದು ಮುಕ್ತೀಶ್ವರ ದೇವಸ್ಥಾನ. ಮೂರನೇದು ಬಂದು ಪಾರ್ವತಮ್ಮನ ದೇವಸ್ಥಾನ. ನೋಡಿ ಪಾರ್ವತಮ್ಮನ ದೇವಸ್ಥಾನ ಯಾವ ಥರ ಐತೆ ಅಂತ. ನಾಲ್ಕನೇದು ಬಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಇಲ್ಲಿ ನೋಡಿ ಪಕ್ಕದಲ್ಲೇ ಐತೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಇದು ಬಂದು ದೇವಸ್ಥಾನದ ಮೇಲ್ಭಾಗದಲ್ಲಿ ಮಾಡಿರುವಂಥ ಡಿಸೈನು, ತುಂಬ ವೆರೈಟಿಯಾಗಿ ಮಾಡಿದ್ದಾರೆ ಇಲ್ಲಿ ಡಿಸೈನು. ಮತ್ತು ಇಲ್ಲಿ ನೋಡಿ ಶಿವಪ್ಪನ ಮುಂದೆ ನಂದಿ ಒಂದು, ಬೃಂದಿ ಒಂದು, ಎರಡು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ಇಲ್ಲಿ ಆಚೆ ಬಂದರೆ ಇಲ್ಲಿ ಹರಕೆ ಕಟ್ಟುವಂಥದ್ದು. ಇಲ್ಲಿ 11 ರೂಪಾಯಿ ನಾವು ಇಲ್ಲಿ ಕೆಂಪು ಬಟ್ಟೆಯಲ್ಲಿ ಹತ್ತಿ ಮರ ಕಟ್ಟಿದ್ರೆ ನಮಗೆ ಏನೇ ಹರಕೆ ಮಾಡಿಕೊಂಡ್ರು ಆಗುತ್ತೆ ಅಂತ ನಂಬಿಕೆ ಇದೆ. ನೋಡಿ ದೇವಸ್ಥಾನ ಆವರಣ ನೋಡಿ ಯಾವ ಥರ ಐತೆ ಅಂತ.
ಇಲ್ಲಿ ಬಂದು ಶ್ರೀಕೃಷ್ಣ ಕುಚೇಲ ಕುಟೀರ ಅಂತ ಹಾಕಿದ್ದಾರೆ. ಇಲ್ಲಿ ನೋಡೋವಂಥದ್ದು ಏನೂ ಇಲ್ಲ. ನಾವಿನ್ನು ಸ್ವಲ್ಪ ಮುಂದೆ ಬಂದರೆ ನಮಗೆ ಧ್ಯಾನ ಮಂದಿರ ಒಂದು ಕಾಣಿಸುತ್ತೆ ನೋಡಿ. ಇಲ್ಲಿ ಬೇಕಂದರೆ ನಾವು ಧ್ಯಾನ ಮಾಡ್ಕೋಬೋದು ಬಂದು. ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಯಾರಾದರೂ ನೋಡಿಲ್ಲ ಅಂದರೆ ಬಂದು ಒಂದು ಸಲ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಯಾರಾದರೂ ಹೊಸಬರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ಬರ್ತಾ ಇರ್ತವೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ.